ಮಾವ, ಈಗ ನೀನ್ ಮಾಡಿದ್ದ ಡ್ಯಾನ್ಸಾ?
ಇನ್ನೇನ
ನಾನೆಲ್ಲ ಭರತನಾಟ್ಯ ಅನ್ಕಂಡೆ. ಇನ್ನೆಲ್ಲೂ ಆಡಕ್ ಹೋಗ್ಬೇಡ, ಐಕ್ಳು ಮಕ್ಳು ಹುಚ್ಚ. ಇದೇ ನೀ ನನ್ ಮಗನ ಪಿಡ್ಸ್ ಬಂದದಲ್ಲ ಅಂತ. ಲೇ ಮಾವ, ಈ ನಿನ್ ಡ್ಯಾನ್ಸ್ ಏನಾದ್ರು ಸತ್ತು ಮಲಗಿರೋ ಎಣ ಏನಾದ್ರು ನೋಡ್ಬಿಟ್ರೆ ಎದ್ಬಿಟ್ಟು ಹಂಗೆ ಬಾಯಿ ಬಿಟ್ಕೊಬಿಡ್ತದೆ. ಅಯ್ಯ, ಹೆಂಗಿದ್ಯೇನೋ ನಿನ್ ಮೂತಿಗೂ ಮುಸುಡಿಗೂ, ನೀನ್ ಬಾಯಿಗೆ ಇಟ್ಟಾಕ.
ನಿನ್ ಬಾಯಿ ಸಗಣಿ ಯಾಕ ನಿನ್ ಮೂತಿಗೆ ಮಂಗಳಾರತಿ ಆಯ್ತಾ? ಅಲ್ಲ ಕಣೆ, ನಿನ್ಗೇನೆ ಬಂದು ಚಪ್ಪಟೆ ರೋಗ? ನಮ್ಮ ಮಾವನ್ ಮಗಳು ತಿನ್ಕ ಉಣ್ಕೊಂಡು ಈ ಗುಂಡು ನಂಗೆ ಗುಂಡು ಗುಂಡಾಗಿರ್ಲಿ ಅಂತ
ಕೆಳಗಡೆ ಮಾತ್ರ ಚೆನ್ನಾಗ್ ಅಲ್ಲಾಡಿಸ್ತೀಯ ಏನೇ ಅಲ್ಲಿ.
ಇರ್ಲಿ ಅಂತ ಹಣ್ಣು ಹಂಪ್ಲು ದಿನ ಗಟ್ಟಿ ಎಮ್ಮೆ ಎಲ್ಲ ತಗೊಬಂದು ನಾನ್ ಹಿಂಗ್ ಕುಡ್ಸಿದ್ರೆ ನೀನು ಗಟ್ಟಿ ಎಮ್ಮೆ ಎಲ್ಲ ಕುಡಿದ್ಬಿಟ್ಟು ಈಟಕ್ ಬಂದ ಹಸಿ ಕರಿ ನಂಗೆ ಆಗ್ತಾ ಇದ್ದೇನಾ? ಏನಮ್ಮಿ ನಿನ್ಗೆ ಬಂದಿರೋದು
ಮಾವ, ಏ ಕುಣಿತಾ ಕುಣಿತಾ ನೆಗಿತಾ ನೆಗಿತಾ ಇದ್ದೇನೆ ಮಾವ, ಚೆನ್ನಾಗಿ ಡ್ಯಾನ್ಸ್ ಮಾಡೋದಕ್ ಬರೋದು. ಮಾವ, ಜೀವನದಲ್ಲಿ ನನಗೊಂದು ಆಸೆ ಮಾವ, ಈ ಹಾಡು ಡ್ಯಾನ್ಸು ಎಲ್ಲಾನು ಕಲ್ತ್ಬಿಟ್ಟು ನಾನು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ಬೇಕು ಅನ್ಕೊಂಡಿದೀನಿ ಮಾವ.
ಏನು?
ಸಿನಿಮಾದಲ್ಲಿ ನಾನೊಬ್ಳು ದೊಡ್ಡ ಹೀರೋಯಿನ್ ಆಗಿ ಹಾಗೆ ಗುಡ್ಗೇನಹಳ್ಳಿ ರಸ್ತೆಲಿ ಬರ್ತಾ ಇದ್ರೆ ಅಯ್ಯಯ್ಯೋ, ಇಲ್ಲಿ ನಿಂತಿರೋರೆಲ್ಲ ಎದ್ದು ಎದ್ದು ಮಾಡ್ಬೇಕು ಕಣ್ಮಾವ.
ಓ
ನಮಸ್ಕಾರ ನಮಸ್ಕಾರ ನಮ್ಮವ.
ಹಂಗನ್ನು ತಪ್ಪು ತಿಳ್ಕೊಬಿಡ್ತವೆ. ತಗದ್ ಬಿಟ್ಟ ಅಂದ್ರೆ ಮುಖ ಹಪ್ಪಳ ಬಿಡ್ಬೇಕು. ಯಾವ ಹೀರೋ ಇರೋದು ಯಾಗದ್ ನೀನು? ಆ ನಮ್ಮ ಮಾವ ಅಂದ್ರೆ ನಿಮ್ಮಪ್ಪ, ನನ್ನ ಮಗ, ನನ್ನ ಮಗಳೇ ನಿನ್ನ ಹೆಂಡ್ತಿ ಅನ್ಬಿಟ್ಟು ಕೊಟ್ಟಕಂಡ ನಗತ್ ಬಿದ್ದೋದ. ಆವಾಗ್ಲಿಂದ ಈ ಮನೆ ಬಿಟ್ಕೊಟ್ಬಿಟ್ಟು ನಿನಗೆ ಹಣ್ಣು ಹಂಪ್ಲು ಗಟ್ಟಿ ಗಟ್ಟಿ ಎಮ್ಮೆ ಹಾಲು ಎಲ್ಲಾನು ತಂದ್ಕೊಟ್ಟು ಒಳ್ಳೆ ಇಲಾತಿ ಕೆಡ್ಸಾಕ್ತಂಗ್ ಸಾಕ್ತಾವನಿ. ಓ ತಗೊಳ್ಳೆ ಚಿತ್ರ, ಹಾಲು ಕಾಯಿಸ್ಕೊಂಡ್ ಕುಡಿ.
ಆಹಾಹಾಹಾ, ನಿನ್ನಾಟ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಏನಮ್ಮವ, ಗಟ್ಟಿ ಹಾಲು ಹಣ್ಣು ಎಲ್ಲಾನು ಕೊಟ್ಟು ನನ್ನನ್ನ ಬುಟ್ಟಿಗೆ ಹಾಕೊಳಕ್ ನೋಡ್ತಾ ಇದೀಯ ತಾನೇ? ಆಹಾ, ನಿನ್ನಾಟಕ್ಕೆ ನಾನೆಲ್ಲ ಬಗ್ಗೋದಿಲ್ಲ ನೋಡು. ಏನಂದೆ ನೀನು? ನೀ ನಮ್ಮಪ್ಪ ಅಂದ್ರೆ ನಿಮ್ಮ ಮಾವ ನಾನೇ ಅಂತ ಬರ್ಕೊಟ್ಟಿದಾನ? ಲೋ ಮಾವ, ಆಗಿನ ಮಾತೆಲ್ಲ ಕೇಳೋದಕ್ಕೆ ನಾನೇನ್ ಇನ್ನೂ ಸಣ್ಣ ಮಗುವಲ್ಲ, ನಾನೀಗ ಬೆಳೆದು ದೊಡ್ಡವಳಾಗಿದ್ದೀನಿ ಗೊತ್ತಾ? ನಿನಗೆ ಹೇಳಿದ್ ಯಾರು? ನಮ್ಮಪ್ಪ ತಾನೇ. ನೀನ್ ಬೇಕಾದ್ರೆ ಹೋಗಿ ನಮ್ಮಪ್ಪನೇ ಮದ್ವೆ ಆಗು, ನಾನ್ ಮಾತ್ರ ನನಗಿಷ್ಟ ಆಗೋ ಗಂಡನೇ ನಾನು ಹುಡುಕಿ ಮದ್ವೆ ಆಗೋದು.
ಆ ಹಾಗನ್ಬೇಡ ಕಣೆ ಚಿತ್ರ, ನೀನೇ ನನ್ನ ಹೆಂಡ್ರು ಆಗಳು ಅಂತ ಆಸೆ ಪಡ್ಕೊಂಡಿದ್ರೆ, ನೀನೇ ನನ್ನ ಉಸಿರು, ನಾನಿನ್ನ ಮರೆಯಲಾರೆ, ನೀನಿರದೆ ಬಾಳಲಾರೆ. ಚಿತ್ರ ಚಿತ್ರ
ಏನು ಓನೋ ಅದೇನು ಹೇಳು?
ಚಿತ್ರ, ಬಾಳೆ ತೋಟ, ಅಡ್ಗೆ ತೋಟ, ಮಾವಿನ ತೋಟ, ಅಷ್ಟೇ ಯಾಕೆ ಹಸಿ ಪಾರವು, ಇದಕ್ಕೆಲ್ಲ ನೀನೇ ಯಜಮಾನಿ ಕಣೆ.
ಆಹಾ, ನೋಡ್ಬಿಟ್ಟೇನೋ ಯಜಮಾನಿ ತರ ಮಾತಾಡ್ಬಿಟ್ಟು ಆಮೇಲೆ ಹಸು ಸಗಣಿಯಲ್ಲೇ ಎತ್ತಾಕಿಸ್ಬಿಡವ ಅಂತ. ಲೇ ಮಾವ, ಅದೆಲ್ಲ ಆಗದೆ ಇರೋ ಮಾತು. ಮಾವ, ನನ್ನ ಮದ್ವೆ ಆಗೋಂತ ಹುಡುಗ ಹೆಂಗಿರ್ಬೇಕು ಗೊತ್ತಾ ಮಾವ? ಹೀರೋ ಹೀರೋ ತರ ಇರ್ಬೇಕು. ಅಯ್ಯ, ಈ ತರ ಚಡ್ಡಿ ಬನಿನ ಹಾಕೊಂಡಿರೋ ಜೀರೋ ತರ ಇರ್ಬಾರ್ದು.
ಏ ಚಿತ್ರ, ನಾನು ಹೀರೋನೇ ಕಣೆ, ನಾನು ಯಾಕೆ ಜೀರೋ ಅಲ್ಲಿ?
ಆ ಆ
ಗಂಡರ ಗಂಡ, ಪುಂಡ ಪ್ರಚಂಡ, ಈ ಗುಂಡ.
ಆ ನೀನು ಬಲ್ಪಂಡ ಆದ್ರೂ ಕಿಲಾಡಿ ಗುಂಡಕಲೆ.
ಬಾಯಿ ಮುಚ್ಚು ಬಂಡ, ನೀನೊಬ್ಬ ದಂಡ ಪಿಂಡ. ನನ್ನ ಮಗನೇ ಲೇ ಕಿಟ್ಟ, ಬಾ.
ಯಾಕಣ್ಣ ಯಾಕೆ ಹೇಳಣ್ಣ ಹೇಳಣ್ಣ,
ಅಲ್ಲ ಕಲ ಗಟ್ಟಿ ಅಲ್ಲ ಬುಡ್ಸ್ಕತಿಯಲ್ಲ, ಎಲ್ಲೆಲ್ಲ ದುಡ್ಡು
ಯಾರು ನೀನ್ ಕೊಟ್ಟ? ಅಣ್ಣ ಕೊಡ್ತೀನಿ, ಇನ್ನು ಗಿರಾಕಿಗಳು ದುಡ್ಡು ಕೊಟ್ಟಿಲ್ಲ, ಹಾಲು ಋಣ ಇಟ್ಕೊಳ್ಳಲ್ಲ, ಕೊಡ್ತೀನಿ ತಡಿಯಣ್ಣ,
ಲೇ ಯಾವಾಗ್ಲ ನೀನ್ ಕೊಡೋದು?
ಕೊಡ್ತೀನಿ ಸುಮ್ನೆ ಹೇಳ. ಯಾಕಣ್ಣ?
ಬೇಗ ಕೊಡಲೇ.
ಚಿತ್ರ, ನಿನ್ ಬ್ಲೌ ಚಿತ್ರ ಚಿತ್ರ
ಕಿಟ್ಟು ಕಿಟ್ಟು,
ನಿನ್ ಬ್ಲೌಸ್ ಪೀಸ್ ಕೊಟ್ಟಿದ್ಯಲ್ಲ, ಯಾವ ಡಿಸೈನ್ ಹೊಡಿಯೋದು?
ಅಯ್ಯೋ ಅದನ್ ಕೇಳಕ್ ಇಲ್ಲಿವರೆಗೂ ಬಂದೆ ಕಿಟ್ಟು. ಕಿಟ್ಟು, ನಾನ್ ಬ್ಲೌಸು ಹೇಗಿರ್ಬೇಕು ಅಂತಂದ್ರೆ ಫಿಲ್ಮ್ ಆಕ್ಟರ್ ರಚಿತಾ ರಾಮು, ರಶ್ಮಿಕಾ ಮಂದಣ್ಣ, ಶ್ರೀ ಲೀಲಾ ಇವ್ರು ಯಾರು ಆ ತರ ಜಾಕೆಟೇ ಹಾಕಿರ್ಬಾರ್ದು. ಅಂತ ಡಿಸೈನ್ ಇಟ್ಟು ಬ್ಲೌಸ್ನ ಹೊಲ್ಕೊಡು. ಆ ಬ್ಲೌಸ್ನ ಹಾಕೊಂಡು ಹಾಗೇ ರಸ್ತೆ ಮೇಲೆ ಹೋಗ್ತಾ ಇದ್ರೆ ಆ ಜಾಕೆಟ್ನ ನೋಡಿದ ಪಡ್ಡೆ ಇಕ್ಲಿ ಯಾರುನುವೆ ರಾತ್ರಿ ಇಡೀ ನಿದ್ದೆ ಮಾಡ್ದೆ ಹಾಗೇ ನನ್ ಜಾಕೆಟ್ನೇ ನೆನೆಸ್ಕೊತಾ ಇರ್ಬೇಕು.
ಹೋಗ್ತಾ ಇದ್ರೆ ಮಾಡಂಗೇ ಇಲ್ಲ, ನನ್ಕ ನೋಡ್ತಾ
ಅಂತ.
ವಾರ ನನ್ನ ಮಗನೇ, ತಗದು ಹೊಡೋರೆ ಮಕ್ಕಳ ಮೇಲೆ ನಿನ್ನ ಜಾಕೆಟ ಬಿಡ್ಕೊಂಡೋದ್ರೆ ಈ ನೋಡ್ದೈಕ್ಳು ನಿದ್ದೆಲ್ಲ ಬತ್ತೀಯ ನೀನು, ನಿದ್ದಲೇ ಚಡ್ಡಿ ಮಧ್ಯೆ ಮಾಡ್ಕೊತವೆ.
ಏ ಗುಂಡಣ್ಣ,
ಲೆಲೆಲೆ ಚಿತ್ರ, ಬಟ್ಟೆ ಹೊಲಿಸ್ಕೊಳ್ಳೋದು ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಓಡಾಡ್ಲಿ ಅಂತಲ್ಲ ಕಣೆ, ಮೈ ಕೈ ಮುಚ್ಕೊಳ್ಳಿ ಅಂತ.
ಏನು ಹಾ
ಏ ಗುಂಡಣ್ಣ, ನಿನ್ಗೆ ಏನ್ ಗೊತ್ತು ಹುಡುಗಿರ್ ಫ್ಯಾಷನ್?
ನಮ್ಗೆ ಇರ್ಲಿಲ್ಲ ಈ ವಿಷಯ. ಹಾ ಹಾ
ನೀನು ಚಡ್ಡಿಯ ಡಿಜ್ ಡಿಜನ್ ಆಗೆ, ಪ್ಯಾಂಟ ಡಿಜ್ ಡಿಜನ್ ಆಗೆ ಹೊಲ್ಕೊಂಡು ರೋಡಲ್ಲಿ ಹೋಯ್ತಾ ಇದ್ರೆ ಬಾ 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 ಬಾ, ನಾಯಿನೂ ಬರಲ್ಲ. ಅದೇ ಹುಡುಗಿರು ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡು ಅರ್ಧ ಬರ್ಧ ಬಟ್ಟೆ ಹಾಕೊಂಡು ಸೊಂಟವ ಕುಣಿಸ್ಕೊಂಡು ಹೋಯ್ತಾ ಇದ್ರೆ ಅಲ್ಲಿಂದ ಮುದುಕರು ಸುಧಾ ಕೊಚ್ಚ ಬಾಯಿ ಬಿಡ್ಕೊಂಡು ನೋಡ್ತಾ ಇರ್ತಾರೆ ಕಣೆ.
ಮುಚ್ಚೋ ಬಾಯಿನ.
ಯಾಕೋ
ಕೈಯ ಕೆಗ್ಗರ್ಸೋದ್ರೆ ನನ್ನ ಮಗನೇ ತಿಂದ್ರೆ ಕಕ್ಕ ಬಿಡ್ಬೇಕು.
ಹೆಂಗ ಕಟ್ಟೋದು?
ಲೋಪರ್ ನನ್ನ ಮಗನೇ, ನಿನ್ನಂತ ಕಚಡ ಟೈಲರ್ಗಳು ಇದರಿಂದ ಇಂತ ಎಣ್ಣೈಕ್ಳಿಗೆ ಮಿಟ್ಟಿ ಪಟ್ಟಿ ಅಂತ ಅಲ್ಲಲ್ಲ ಅಲ್ಲಲ್ಲಿ ಗ್ಯಾಪ್ ಬಿಟ್ಟು ಹೊಲ್ಕೊಂಡ್ಬಿಡ್ತೀರಾ.
ಆ ಎಲ್ಲೆಲ್ಲಿ?
ಅದನ್ನೇ ಎಣ್ಣೈಕ್ಳು ಪ್ಯಾಸನು ಪ್ಯಾಸನು ಅನ್ಕೊಂಡು ರೋಡಲ್ಲ ತಿರ್ಗಾಡ್ತವೆ ನನ್ನ ಮಕ್ಕಳ.
ಆಯ್ತು.
ಲೋ ಮಾವ, ಅಲ್ಲ ಕಣ ಮಾವ, ಆ ಫ್ಯಾಷನ್ ಎಲ್ಲ ಯಾವಾಗ ಮಾಡ್ಬೇಕು? ಈಗ್ಲೇ ಹುಡುಗ್ರೆಲ್ಲ ನೋಡ್ಲಿ ಅಂತ ತಾನೇ ಆ ಫ್ಯಾಷನ್ಗಳೆಲ್ಲ ಬಂದಿರೋದು. ಅಲ್ಲ ಮಾವ, ಮುಖಕ್ಕೆ ಸುಕ್ ಬಿದ್ದು ಏನದು ತಲೆ ಕೂದ್ಲೆಲ್ಲ ಬೆಳ್ಳಗಾಗಿ ಮೂಲೆ ಮುತ್ಕಿ ತರ ಕೂತ್ಕೊಂಡಾಗ ಆ ಫ್ಯಾಷನ್ ಎಲ್ಲ ಮಾಡಕ್ಕಾಯ್ತದ? ಲೇ ಮಾವ, ಪ್ರಾಯದಲ್ಲಿದ್ದಾಗ್ಲೇ ಅದನ್ನೆಲ್ಲ ಮಾಡಿದ್ರೆ ಒಂಥರ ಚಂದ ಕಣೋ ಮಾವ.
ಆಹಾ, don't worry ಚಿತ್ರ, ನೀನು ಬ್ಲೌಸ್ ಪೀಸ್ ಕೊಟ್ಟಿದ್ದಿಲ್ಲ, ಎಲ್ಲೆಲ್ಲಿ ಕಿಂಡಿ ಬೇಕು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಬಿಟ್ಟು ಸ್ಟಿಚ್ ಮಾಡ್ಕೊಡ್ತೀನಿ ಕಣೆ.
ಆ ಆ ಆ ಆ ಆ ಹಂಗ್ ಮಾಡ್ಕೊಡು. ಅಲ್ಲಿ ಹೇಳ್ತೀನಿ.
ಆ ಆಯ್ತು. ಆ ಆಯ್ತಾ ತಗೋಬೇಕಲ್ಲ.
ಅಳತೆ ತಗೋಬೇಕಾ
ಓ
ಕಿಟ್ಟ, ನನ್ನ ಅಳತೆ ತಗೊಳ
ಹೇಳಪ್ಪ. ಅಳತೆ ತಗೋತಾರದು ನಿನ್ನಲ್ಲ ಕಣೋ, ನಮ್ ಚಿತ್ರನು. ತಗ.
ಕಿಟ್ಟಿ? ಅವನ ಹಂಗೇನೆ ಯಾವಾಗ್ಲೂನುವೆ. ಇವ್ರ ಅವ್ವ ಏಳ್ ತಿಂಗಳಿಗೆ ಉದುರ್ಸಿರೋ ನಾಳ್ದಂಗ ಆಡ್ತಾ ಇರ್ತಾಳೆ. ನೀ ಬಾ ಕಿಟ್ಟಿ. ಕಿಟ್ಟಿ, ನಿಂಗೆ ಹೆಂಗ್ ಬೇಕು ಹಂಗ ತಗೋ.
ನನ್ನ ಮಗನೇ ತಗೆ. ಲೇ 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 ಚಿನ್ನಲೇ, ಅದೇನು ಹೆಂಗ್ ಹೆಂಗ್ ಬೇಕಂಗ ಅಳತೆ ತಗೊಳಕ್ಕೆ? ನೀನ್ ಏನು ಸೈಟ್ ಏನೇ ಅಳತೆ ಮಾಡಿ ಮನೆ ಕಟ್ಟೋಂಗ ಅಳತೆ ತಗೊಳಕ್ಕೆ? ಈ ನನ್ನ ಮಗ ನಿನ್ನ ಅಳತೆ ತಗೊಳ್ಳೋ ನೆಪದಲ್ಲಿ ಮೈ ಕೈ ಎಲ್ಲ ಮುಟ್ಕೊಳ್ಳಮ್ಮ ಅಂತ ಮಾಡವನೆ ಕಣೆ. ಈ ನನ್ನ ಮಗ ಜುಲ್ಪಾಟಿ ನನ್ನ ಮಗ ಅಳತೆ ತಗೊಳ್ಳೋ ನೆಪದಲ್ಲಿ ನೀನ್ ಎಲ್ಲೆಲ್ಲಿ ಬೇಕಲ್ಲಿ ಮುಟ್ಕೋತಾರೆ.
ನಾನೇನು ನಿನ್ನಂಗೆ ಜಲ್ಸುಸ ಬಾ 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 ನಾಯಿನೇ?
ಏ ನೀನ್ ನಾ ಯಾರಾಗು ಕದಿರ ಯಾರಾಗು, ನನ್ನ ಮಗನೇ ಚಿತ್ರ ನನ್ನ ಹೆಂಡ್ರಾಗಳು, ಅವಳನ್ನ ಮುಟ್ಟಿದ್ರೆ ಕತ್ತರಿಸ್ಬಿಡ್ತೀನಿ ನಿನ್ ಕೈನ.
ಹಾ ಏನ ಕೈನ
ಏ ಅದೆಲ್ಲ ಗೊತ್ತಿಲ್ಲ.
ಬಟ್ಟೆ ಹೊಲಿಯಕ್ಕೆ ಅಳತೆ ಹೆಂಗ ತಗೊಳ್ಳೋದು?
ಲೇ ದೂರ ನಿಂತ್ಕ ತಗೊಳ್ಳ.
ದೂರ ನಿಂತ್ಕೊಂಡು ಹೆಂಗ ತಗೊಳ್ಳೋದು?
ಏ ದೂರ ನಿಂತ್ಕ ತಗೊಳ್ಳ.
ಏ ಹೆಂಗ ತಗೊಳ್ಳೋದು?
ತಗೊಳ್ಳ.
ಏ ಹೆಂಗ ತಗೊಳ್ಳೋದು?
ದೂರ ನಿಂತ್ಕ ದೂರ ನಿಂತ್ಕ.
ಏ ಹೆಂಗ ತಗೊಳ್ಳೋದು? ಏ
ಮತ್ತೆ ಅವನು ನಿನ್ನ ಮುಟ್ಟಿ ಮುಟ್ಟಿ ಅರ್ಧ ತಗೊಂಡವನಂತೆ.
ಮುಡ್ತಾನೆ ಹೆಂಗ ಆಟ ತಗೊಳ್ಳೋದು?
ಹೋಗಲೇ ತಗ ತಗ.
ಚಿತ್ರ, ನಾಳೆ ನನ್ನ ಅಂಗಡಿ ಹತ್ರ ಬಂದ್ಬಿಡು.
ಏನವ? ಹ್ಮ್ ಹ್ಮ್
ಕತ್ಲೆ ಕೋಣೆಯಲ್ಲಿ ಹೆಂಗ್ ಹೆಂಗ್ ಡಿಸೈನ್ ತಗೋಬೇಕು ಹಂಗಂಗ್ ತಗೋತೀನಿ. ಮತ್ ಕತ್ಲೆ ಕತ್ಲೆ ಕೋಣೆ ಈಗ ಅದಲ್ಲ, ಆ ಕೋಣೆ ತಗೋತೀನಿ.
ಕತ್ಲೆ ಕೋಣೆಲಿ? ಹಾ
ಮತ್ತೆ ಮತ್ತೆ ಅಳತೆ ತಗೊಳ್ಳೋದೇ ಇಲ್ಲ.
ಆಯ್ತು ಹೋಗಪ್ಪ ಅಲ್ಲಿ.
ಬರೋಣ ಬರೋಣ ಬಾಯ್, ಬರೋಣ ಬರೋಣ ಬರೋಣ.
ಬಾರೇನೆ ಕಡೆಗೆ. ಏ ಓಲಾ ಲೇ ಓಲಾ ಮಗನೇ.
ಏ
ಥೂ ಪಾಪ ನನ್ ಮಗನೇ, ಥೂ ಲೋಪರ್ ನನ್ ಮಗನೇ, ನನ್ನ ಮಗನೇ ಗಟ್ಟಿ ಅಲ್ಲ ಕೊಡ್ತೀನಲ್ಲ, ಕುಡುಬಿಟ್ಟು ಹೆಂಗ ಆಡ್ತಾನ ನೋಡು. ನಾ ಮೂರ್ ಹೆಂಗಸ್ರ ಕೈಲಿ ಈ ನನ್ನ ಮಗಂಗೆ ಕಸಿನ ಬರಲ್ಲ ತಕೊಂಡು ಹೊರಗೆ ಚರ್ಸ್ಬೇಕು.
ಏ ಮಾವ, ಯಾಕ್ ಮಾವ ಪಾಪ ಕಿಟ್ಟಿಗೆ ಆತರ ಎಲ್ಲ ಬೈದ್ ಕಳಿಸ್ದೆ. ಪಾಪ ನನ್ನ ಹತ್ರ ಅಳತೆ ತಗೋಬೇಕು ಅಂತ ಮನೆವರೆಗೂ ಹುಡಿಕೊಂಬಂದಿದ್ದ ಗೊತ್ತ ಅವನು.
ಆ ಬತ್ತಾನೆ ಬತ್ತಾನೆ ಬರ್ದೇನೆ ಇನ್ನೇನೆ ಮಾಡ್ತಾನೆ. ಸಿಹಿ ಇರೋ ಕಡೆ ಇರುವೆ, ರುಚಿ ಇರೋ ಕಡೆ ಜನ, ನಿನ್ನಂತ ಪ್ರಾಯದ ಹೆಣ್ಣಿರೋ ಕಡೆ ಹುಡುಗರು ಪಿಕಪ್ ಪಿಕಪ್ ಮಾಡಕ್ ಬರ್ತಾರೆ ಕಣೆ.
ನೋಡು, ನಿನ್ನ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ಮನೇಲಿ ಯಾವ ಕೆಲ್ಸನೂ ಆಗೋದಿಲ್ಲ. ಎಲ್ಲಿದೀಯಾ?
ಇಲ್ಲೇ
ಬಾ, ಅಡ್ಗೆ ಮಾಡ್ತೀನಿ, ಉಂಡ್ಬಿಟ್ಟು ಹೋಗುವಂತೆ.
ಚಿತ್ರ, ನೀನ್ ಊಟ ಯಾರಿಗ್ ಬೇಕೇ?
ಏನು?
ಬೆಳೆ ಬೆಳಗ್ಗೆನೆ ಹೊಟ್ಟೆ ತುಂಬಾ ಗಟ್ಟಿ ಹಾಲು ಕುಡ್ಕೊ ಬಂದಿದ್ದೀನಿ.
ಏ ಏ ನೀನ್ ಚಡ್ಡಿ ಗಿಡ್ಡಿ ಎಲ್ಲ ಎತ್ಬೇಡ.
ನಿನ್ ಪ್ರೇಮದ ಊಟನ ಕೊಟ್ರೆ ಅಷ್ಟೇ ಸಾಕು, ನನ್ಗೆ ಅದೇ ಸ್ವರ್ಗ.
ಅದ್ ಯಾಕ್ ಮಾವ ನಿಂದು ಒಂದು ಪಾರ್ಟ್ಸ್ ನೆಟ್ಟು ನಿಂತ್ಕೊಳ್ಳೋದಲ್ಲ, ಎಲ್ಲ ಅಳ್ಳಾಡ್ತಾವಲ್ಲ.
ಗಟ್ಟಿ ಗಟ್ಟಿ ಬೆರಕೆ ಹಾಲ ಕುಡಿತೀನಲ್ಲ.